ಲಕ್ಷ್ಮೀ ದೇವಿ ಮಂತ್ರಾಲಯಕ್ಕೆ ಹೋಗಿ ಬಂದ್ರೆ ಗುರುಗಳ ದರ್ಶನ ಆಯ್ತಾ? ಆ ಗುರುಗಳಿನ್ನ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ರಾಘವೇಂದ್ರ ಸ್ವಾಮಿಗಳು ಬಂದಿದ್ರು ಇಲ್ಲಿಗೆ. ರಾಯರು ಬಂದು ಸುಮಾರು ಹದಿನಾರನೇ ಶತಮಾನದಲ್ಲಿ ರಾಯರು ಈ ಅಮ್ಮನ ಹತ್ರ ಅನುಗ್ರಹ ತಗೊಂಡು ಹನ್ನೆರಡು ವರ್ಷದಲ್ಲಿ ಗುರುಗಳು ತಪಸ್ಸು ಮಾಡಿದ್ರ. ಹದಿನಾರನೇ ಶತಮಾನದಲ್ಲಿ ಆ ತಪಸ್ಸು ಮೆಚ್ಕೊಂಡ ಮೇಲೆ ಐದು ಮುಖದಲ್ಲಿ ಆಂಜನೇಯ ಸ್ವಾಮಿ ಪ್ರತ್ಯಕ್ಷ ಆಗಿದ್ದು, ಉದ್ಭವ ಪಾದಗಳಿಂದ ನೋಡಿದ್ರ ಮೇಲೆ ಆಂಜನೇಯ ಸ್ವಾಮಿ ಅಲ್ಲೇ ನಿಂತ್ಕೊಂಡು ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ದಾರಿ ತೋರಿಸ್ಕೊಟ್ಟಿದ್ರು. ಸ್ವಯಂ ಪಾದಗಳವು ಮಧ್ಯದಲ್ಲಿ ಆಂಜನೇಯ ಸ್ವಾಮಿ, ನರಸಿಂಹ, ಗರುಡ, ಏಗ್ರೀವರಹ, ಐದು ಮುಖದಲ್ಲಿ ಆಂಜನೇಯ ಸ್ವಾಮಿ ಇಲ್ಲಿ ರಾಯರಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖದ ಕ್ಷೇತ್ರ ಸ್ಥಾನಕ್ಕೆ ಇಲ್ಲಿ ಬೆಟ್ಟದಲ್ಲಿ ಉದ್ಭವ ಆಗಿದ್ರೆ ಮಹಾಲಕ್ಷ್ಮೀ ದೇವಿ. ಆ ಗುರು ರಾಯರು ಬಂದು ಪೂಜೆ ಮಾಡ್ತಿದ್ರು. ನಾ ಶಂಕು ಚಕ್ರ ಒಡಮರದಂತ ಲಕ್ಷ್ಮೀ ದೇವಿ, ತಿರುಪತಿ ಲಕ್ಷ್ಮೀ ದೇವಿ, ಆಂಜನೇಯ ಸ್ವಾಮಿ ಇವರೆಲ್ಲರ ಹತ್ರ ಆಶೀರ್ವಾದ ತಗೊಂಡು ಮಂತ್ರಾಲಯದಲ್ಲಿ ಗುರುಗಳ ಬೃಂದಾವನಾಗಿದ್ರ. ಇದೇ ಪಂಚಮುಖ ಅಂದ್ರೆ ರಾಯರದು ತಪಭೂಮಿ. ಇದೇ ಪಂಚಮುಖ ಅಂದ್ರೆ ಪುಣ್ಯಕ್ಷೇತ್ರ. ದಾ ಶಂಕು ಚಕ್ರ ಒಡಮರದಂತ ಲಕ್ಷ್ಮೀ ದೇವಿ ಯಾರು ಕೆತ್ತರದಲ್ಲ, ತಾನೇಗ ಬಂದು ಉದ್ಭವ ಮೂರ್ತಿ. ನೋಡ್ಕೊ ಬನ್ನಿ, ಶಂಕು ಚಕ್ರ ತೋರಿಸ್ತಾರ, ದೀಪ ತೋರಿಸ್ತಾರ. ಅವತಾರದಲ್ಲಿ ರಾಯರ ದರ್ಶನ ಕೊಟ್ಟಿದ್ರ. ಫೋಟೋ ಯಾರು ಬೇಕಿದ್ರೆ ಕೈಯಲ್ಲಿ ನೂರ ಒಂದ್ ರೂಪಾಯಿ ಇಟ್ಕೊಳ್ಳಿ. ಸ್ವಾಮಿಗಳು ಇಲ್ಲ ಗರ್ಭಗುಡಿಯಲ್ಲಿ ಫೋಟೋ ಇದೆ ಲಕ್ಷ್ಮೀದೇವಿ ಮನೆಗೆ. ಇಲ್ಲಿ ಅಮ್ಮನ ಹತ್ರ ಬಂದಿರ ದೇವಿ ಹತ್ರ ಇಲ್ಲಿ ಲಕ್ಷ್ಮೀದೇವಿ ಕೊಡ್ತಾರ ಮನೆಗೆ. ಶ್ರೀ ರಾಯರದು ರಾಯರು ಬಂದು ಪೂಜೆ ಮಾಡ್ತಿದ್ರಲ್ಲ, ಇಲ್ಲ ಮನೆಗೆ ಫೋಟೋ ಕೊಡೋದು, ಮನೆ ತಲಬಾಳೆ ಕಟ್ಕೋಬಹುದು, ಆಫೀಸ್ ನಲ್ಲಿ ಇಟ್ಕೋಬಹುದು, ಅಂಗಡಿಯಲ್ಲಿ ಇಟ್ಕೋಬಹುದು, ಬಿಸಿನೆಸ್ ಅಲ್ಲಿ ಇಟ್ಕೋಬಹುದು. ನೂರ ಒಂದ್ ರೂಪಾಯಿ ಕೊಟ್ಟು ತಗೊಳ್ಳಿ. ಲಕ್ಷ್ಮಿ ಫೋಟೋ ಗುರುಗಳು ಶ್ರೀಚಕ್ರ ಫೋಟೋ ಇದೆ, ಮನೆಗೆ ತಗೊಳ್ಳಿ, ಮನೆ ತಲಬಾಳೆ ಕಟ್ಕೊಳ್ಳಿ, ಆಫೀಸ್ ನಲ್ಲಿ ಇಟ್ಕೊಳ್ಳಿ, ಅಂಗಡಿಯಲ್ಲಿ ಇಟ್ಕೋಬಹುದು, ಬಿಸಿನೆಸ್ ಅಲ್ಲಿ ಇಟ್ಕೋಬಹುದು. ನೂರ ಒಂದ್ ರೂಪಾಯಿ ಕೊಟ್ಟು ತಗೋಬಹುದು. ಮನೆಯಲ್ಲಿ ಸಮಸ್ಯೆ ತೊಂದರೆ ಕಿರಿಕಿರಿ ಇದ್ದವರಿಗೆ ಮಹಾಲಕ್ಷ್ಮಿ ದೇವಿ ಹರಕೆ ಕೊಡ್ತಾಳೆ ಅಮ್ಮ. ಕೈಯಲ್ಲಿ ನೂರ ಒಂದ್ ರೂಪಾಯಿ ಇಟ್ಕೊಳ್ಳಿ, ತೊಂದರೆ ಮಾಡಕ್ ಹೋಗ್ಬೇಡಿ. ಉದ್ಭವ ಮೂರ್ತ ಲಕ್ಷ್ಮೀ ದೇವಿ ಕೆತ್ತರದಲ್ಲ ತಾನೇಗ ಬಂದು ಮಹಾಲಕ್ಷ್ಮಿ ದೇವಿ ಉದ್ಭವ ಮೂರ್ತಿ ಲಕ್ಷ್ಮಿ ತನ್ನೋ ಪ್ರತ್ಯಕ್ಷವಾಯ್ತು.
ದಕ್ಷಿಣ ಹಾಕ್ರಿ ಇಲ್ಲ ಆಮೇಲೆ.
ಹೋಗಿ ಫೋಟೋ ಯಾರು ಬೇಕು ಹೋಗಿ.